ಏಕಮೇವಾದ್ವಿತೀಯಂ.
ಸರ್, ಷಣ್ಣವತಿ ಶ್ರಾದ್ದಗಳು ಅಂದರೆ ಏನು? ಷಣ್ಣವತಿ ಶ್ರಾದ್ದಗಳ ದಿನಗಳಲ್ಲಿ ಮಾಡಬೇಕಾಗಿರುವಂತಹ ಆಚರಣೆಗಳು ಯಾವುದು? ಹಾಗೆ ಷಣ್ಣವತಿ ಶ್ರಾದ್ದಗಳ ದಿನಗಳಲ್ಲಿ ಮದುವೆ, ಮುಂಜಿ, ಗೃಹಪ್ರವೇಶ ಇತ್ಯಾದಿ ಶುಭ ಕೆಲಸಗಳನ್ನು ಮಾಡ್ಬೋದಾ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಈ ನಮ್ಮ Sudharma - Shyam Prakash Sharma ಅನ್ನತಕ್ಕಂತಹ ಯೂಟ್ಯೂಬ್ ವಾಹಿನಿಯಲ್ಲಿ ಸ್ವಲ್ಪ ಹಿಂದೆ ಮುಹೂರ್ತಗಳ ಭಾಗ ಮಾಡಿದಾಗ ಷಣ್ಣವತಿ ಶ್ರಾದ್ದಗಳ ದಿನ ಯಾವುದೇ ಶುಭ ಕೆಲಸವನ್ನು ಮಾಡಬಾರ್ದು ಅನ್ನೋದನ್ನು ನಾನು ಹೇಳಿದ್ದೆ. ಇದನ್ನ ನೋಡಿರ್ತಕ್ಕಂತಹ ಸುಮಾರು ಜನ ದಯವಿಟ್ಟು ಷಣ್ಣವತಿ ಶ್ರಾದ್ದಗಳು ಅಂದರೆ ಏನು, ಅವತ್ತು ನಾವು ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಮತ್ತೆ ಷಣ್ಣವತಿ ಶ್ರಾದ್ದಗಳಲ್ಲಿ ಶುಭ ಕೆಲಸಗಳನ್ನು, ಮುಹೂರ್ತಗಳನ್ನು ಇಡಬಹುದಾ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಅದಷ್ಟನ್ನ ಒಂದು ಸಮಗ್ರವಾದಂತಹ ಮಾಹಿತಿಯನ್ನು ಕೊಡೋದಕ್ಕೆ ಹೊರಡ್ತೀನಿ. ನಮ್ಮ ಸನಾತನ ಧರ್ಮಶಾಸ್ತ್ರದಲ್ಲಿ ಒಂದು ಸಂವತ್ಸರದಲ್ಲಿ 96 ದಿನಗಳನ್ನ ಋಷಿಮುನಿಗಳು ಶ್ರಾದ್ದದ ದಿನಗಳು ಅಂತ ಪರಿಗಣಿಸಿದ್ದಾರೆ. ಇದು ನೈಮಿತ್ತಿಕ ಶ್ರಾದ್ದಗಳು. ಇಡೀ ಕರ್ಮಕಾಂಡ ಅಂತ ನಾವೇನು ಹೇಳ್ತೀವಿ, ವೈದಿಕ ಕರ್ಮಕಾಂಡದಲ್ಲಿ ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯ ಕರ್ಮ ಅಂತ ಮೂರು ತರ ಇದೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದಂಗೆ ಕಾಮ್ಯ ಕರ್ಮಗಳನ್ನೆಲ್ಲ ವರ್ಜ್ಯ ಅಂತ ಹೇಳ್ತಾನೆ. ಅದ್ರ ಬಗ್ಗೆ ನಾನು ಮುಂದಕ್ಕೆ ಯಾವಾಗಾದ್ರೂ ಮಾಡ್ತೀನಿ, ಇವಾಗ ಮಾಡ್ತಾ ಹೋದ್ರೆ ಆಗಲ್ಲ, ಯಾಕಂದ್ರೆ ಇದಿರದೇ ಟೈಮ್ ಆಗುತ್ತೆ ನನಗೆ. ಕಾಮ್ಯ ಕರ್ಮಗಳನ್ನ ಸುಮಾರನ್ನ ವರ್ಜ್ಯ ಅಂತ ಹೇಳ್ತಾನೆ ಎಲ್ಲವನ್ನೂ ಕೂಡ. ನಿತ್ಯ ನೈಮಿತ್ತಿಕಯೋಹೋ ಅಕರಣೆ ಪ್ರತ್ಯವಾಯ ಏವ. ನಿತ್ಯ ನೈಮಿತ್ತಿಕ ಕರ್ಮಗಳನ್ನ ಮಾಡ್ಲಿಲ್ಲ ಅಂದ್ರೆ ಪ್ರತ್ಯವಾಯ ಅಂದ್ರೆ ಪಾಪ ಅಥವಾ ದೋಷ ಅಂತ ಅರ್ಥ. ಕೃತೆ ಫಲಂ ನಾಸ್ತಿ, ಮಾಡಿದ್ರೆ ಪುಣ್ಯ ಏನೂ ಇಲ್ಲ ಅಂತ ಮೀಮಾಂಸಕರಲ್ಲಿ ಒಂದು ಮಾತಿದೆ. ಏನಿದ್ರ ಅರ್ಥ ಅಂದ್ರೆ, ಮಾಡ್ಲಿಲ್ಲ ಅಂದ್ರೆ ಪಾಪ ಬರುತ್ತೆ, ಮಾಡಿದ್ರೆ ಪುಣ್ಯ ಏನು ಸಿಗಲ್ಲ ಅಂದ್ರೆ, ಹಾಗಾದ್ರೆ ಯಾಕೆ ಮಾಡ್ಬೇಕು ಅಂದ್ರೆ ಮಾಡದೆ ಅದನ್ನ ಪಾಪ ಬರೋದನ್ನ ತಡೆಗಟ್ಟೋದಕ್ಕೆ ಮಾಡ್ಬೇಕಾದಂತ ಇದು ಅದರ ಅರ್ಥ. ಯಾಕಂದ್ರೆ ಶಾಸ್ತ್ರಗಳಲ್ಲಿ ಸ್ವಲ್ಪ ವಿಲಕ್ಷಣವಾಗಿ ಕೆಲವನ್ನ ವಿವರಣೆ ಅಥವಾ ವ್ಯಾಖ್ಯಾನ ಕೊಟ್ಟಿರ್ತಾರೆ. ಸಾಮಾನ್ಯ ಜನಗಳಿಗೆ ಅಥವಾ ಸಾಮಾನ್ಯವಾಗಿ ಅರ್ಥ ಮಾಡ್ಕೊಳಕ್ ಹೋದ್ರೆ ಆಗಲ್ಲ. ಅದಕ್ಕೋಸ್ಕರನೇ ಈ 96 ದಿನಗಳನ್ನ ಶ್ರಾದ್ದ ಮಾಡತಕ್ಕ ನೈಮಿತ್ತಿಕ ಶ್ರಾದ್ದವನ್ನ ಒಂದು ನಿಮಿತ್ತಂ ಅಧಿಕೃತ್ಯ ಯತ್ಕಿಂಚಿತ್ ಆಗಚ್ಚತಿ ತತ್ ನೈಮಿತ್ತಿಕಂ. ನಿಮಿತ್ತವನ್ನು ಯಾವುದೋ ಒಂದು ಕಾರಣವನ್ನು ಅಥವಾ ಉದ್ದೇಶವನ್ನು ಅನುಸರಿಸಿ ಯಾವುದು ಬರುತ್ತೆ ಅಥವಾ ಯತ್ಕಿಂಚಿತ್ ಕ್ರಿಯತೆ ತತ್ ನೈಮಿತ್ತಿಕಂ, ತನ್ನೈಮಿತ್ತಿಕಂ ಅಂತ ಶಾಸ್ತ್ರ ಹೇಳುತ್ತೆ. ಅದನ್ನ ನೈಮಿತ್ತಿಕ ಕರ್ಮ ಅಂತ ಹೇಳ್ತೀವಿ ಅಂತ. ಹಾಗಾದ್ರೆ ಯಾವುದು ನಿಮಿತ್ತಗಳದು? ಒಂದು ಪ್ರತಿ ಸಂವತ್ಸರ, ಸಂವತ್ಸರ ಅಂದ್ರೆ ನೀವು ಜನವರಿ ಟು ಡಿಸೆಂಬರ್ ಅಲ್ಲ ಇದು, ಯಾಕೆಂದ್ರೆ ನಾವು ಸ್ವಲ್ಪ ಟೆಕ್ನಿಕಲ್ ಆಗಿ ಮಾತಾಡಿದಾಗ ಸಾಮಾನ್ಯ ಜನ ಹಾಗೆ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಪ್ರತಿ ವರ್ಷ ಅಂದ ತಕ್ಷಣ ನಮ್ಮ ಯುಗಾದಿಯಿಂದ ಯುಗಾದಿ, ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ ಪಾಡ್ಯ ಯುಗಾದಿ ಅಂತ ನಾವೇನು ಆಚರಣವನ್ನ ಮಾಡ್ತೀವಿ ನಾವು, ಅವತ್ತಿನಿಂದ ಮತ್ತೆ ಇನ್ನೊಂದು ಯುಗಾದಿ ಅದೇ ದಿನ ಬರೋ ತನಕನೂ ಕೂಡ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಯುಗಾದಿ ಹಿಂದಿನ ದಿನ ಅಲ್ಲಿ ತನಕನೂ ಕೂಡ ಸಂವತ್ಸರ ಅಂತ ಕರೆಯೋದು ನಾವು, ಅದನ್ನೇ ವರ್ಷ ಅಂತ ಕೂಡ ಕರಿತೀವಿ ನಾವು. ಹಾಗಾಗಿ ಏನಾಗತ್ತೆ ಅಂದ್ರೆ ಈ ಒಂದು ಸಂವತ್ಸರದಲ್ಲಿ ಪ್ರತಿ ಸಂವತ್ಸರ 60 ಸಂವತ್ಸರಗಳಿದೆ. ಪ್ರಭವೋ ಯುವೋ ಶುಕ್ಲ ಪ್ರಮೋದೋತ ಪ್ರಜಾಪತಿ ಆಂಗಿರ ಶ್ರೀಮುಖೋ ಭವೋ ಯುವರಾತಸ್ತೇಶ್ವರಃ ಬಹುಧಾನ್ಯ ಪ್ರಮಾದೀಚ ವಿಕ್ರಮೋ ವಿಶ್ವೋತ್ಸಹ ಚಿತ್ರವಾನ ಸ್ವಭಾನಶ್ಚ ತಾರಣ ಪಾರ್ಥಿವೋ ವ್ಯಯಃ ಸರ್ವಜಿತ್ ಸರ್ವದಾದೀಚ ವಿರೋಧಿ ವಿಕ್ರಃ ನಂದನೋ ವಿಜಯಶ್ಚೈವ ಜಯೋ ಮನ್ಮಥ ದುರ್ಮುಖೋ ಹೇಮಲಂಬೋ ವಿಲಂಬಶ್ಚ ವಿಕಾರಿ ಶಾರ್ವರಿಪ್ರಭಃ ಶುಭಕುತ್ ಶೋಭಕುತ್ಕೋದಿ ವಿಶ್ವಾವಸು ಪರಾಭವೋ ಪ್ಲವಂಗ ಕೀಲಕ ಸೌಮ್ಯ ಸಾಧಾರಣ ವಿರೋಧಕತೋ ಪರೀದಾವಿ ಪ್ರಮಾಣೀಚ ಆಂಧ್ರ ರಾಕ್ಷಸೋ ನರಃ ಪೈಂಕರಃ ಕಾಲಯುಕ್ತಶ್ಚ ಸಿದ್ಧಾರ್ಥಿ ರೌದ್ರದುರ್ಮತಿ ದುಂದುಭಿಃ ರುದ್ರೋದ್ಗಾದೆ ರಕ್ತಾಕ್ಷಿ ಕ್ರೋಧನೋಕ್ಷಯ ಅಂತ 60 ಸಂವತ್ಸರಗಳು ಇದೆ ನಮ್ಮಲ್ಲಿ. ಈ ಪ್ರತಿ ಸಂವತ್ಸರದಲ್ಲಿಯೂ ಕೂಡ ಸಾಮಾನ್ಯವಾಗಿ 360 ದಿನಗಳು ಅನ್ನೋ ಲೆಕ್ಕಾಚಾರ ಚಾಂದ್ರಮಾನ ರೀತ್ಯ ಚಾಂದ್ರಮಾಸದ ಲೆಕ್ಕಾಚಾರದಲ್ಲಿ, ಅಂದ್ರೆ ಚೈತ್ರ ಮಾಸ ವೈಶಾಖ ಮಾಸ ತ್ರಿಂಶತ್ ದಿನ ಮಾಸ ಮುಚ್ಚತೆ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಹಾಗಾಗಿ ಈ ಒಂದು ಲೆಕ್ಕಾಚಾರದಲ್ಲಿ 12 3 36 360 ದಿನಗಳಲ್ಲಿ 96 ದಿನಗಳನ್ನ ನೈಮಿತ್ತಿಕ ಶ್ರಾದ್ದ, ಅದು ಷಣ್ಣವತಿ ಶ್ರಾದ್ದ. ಷಣ್ಣವತಿ ಅಂದ್ರೆ ಸಂಸ್ಕೃತದಲ್ಲಿ 96 96 ಅಂತ ಅರ್ಥ. ಇದನ್ನ ಷಣ್ಣವತಿ ಶ್ರಾದ್ದಗಳನ್ನು ಮಾಡ್ತಕ್ಕಂತಹ ದಿನ ಅಂತ ಹೇಳಿದೆ. ಅದರ ಲಿಸ್ಟನ್ನ ಫಸ್ಟ್ ನಿಮಗೆ ಕೊಟ್ಬಿಡ್ತೀನಿ, ಆಮೇಲೆ ಮಿಕ್ಕಿದ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಹೇಳ್ತೀನಿ. ಮೊದಲನೇದಾಗಿ ಈ ಷಣ್ಣವತಿ ಶ್ರಾದ್ದಗಳು ದಿನ ಯಾವ್ಯಾವ್ದು ಅಂತ ನೋಡ್ತು ಅಂದ್ರೆ ಪ್ರತಿ ತಿಂಗಳಿನಲ್ಲೂ ಬರ್ತಕ್ಕಂತಹ 12 ಅಮಾವಾಸ್ಯೆ. ಅಮಾವಾಸ್ಯೆ ಅಂದ್ರೆ ಸಾಮಾನ್ಯ ಎಲ್ರಿಗೂ ಅರ್ಥವಾಗತ್ತೆ, ಯಾವುದೇ ಚೈತ್ರ ವೈಶಾಖ ಮಾಸಗಳ ಕಡೆ ದಿನ, ಚಂದ್ರ ಕಾಣಿಸದೇ ಇರತಕ್ಕಂತಹ, ಸಂಪೂರ್ಣವಾಗಿ ಕಾಣಿಸದೇ ಇರತಕ್ಕಂತಹ ದಿನ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ 12 ಅಮಾವಾಸ್ಯೆ, 12 ಸಂಕ್ರಾಂತಿಗಳು. 12 ಸಂಕ್ರಾಂತಿ ಅಂದ್ರೆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗತಕ್ಕಂತಹ ದಿನ, ಸಂಕ್ರಮಣ ಪುಣ್ಯಕಾಲ ಅಂತ ಕರಿತೀವಿ ನಾವು ಅದನ್ನ ಟೆಕ್ನಿಕಲ್ ಆಗಿ. ಸಂಕ್ರಾಂತಿ ಅಂತ ಹೇಳ್ತೀವಿ. ಸಂಕ್ರಾಂತಿ ಅಂದ್ರೆ ಒಂದೇ, ಸಂಕ್ರಮಣ ಅಂದ್ರೆ ಒಂದೇ. ಸಂಕ್ರಾಂತಿ ಅನ್ನೋದು ಸ್ತ್ರೀಲಿಂಗ ಆಗುತ್ತೆ. ಸಂಕ್ರಮಣ ಅನ್ನತಕ್ಕಂತಹದ್ದು ನಮಗೆ ಕ್ರಮು ಪಾದವಿಕ್ಷೇಪೆ ಅನ್ನೋ ಧಾತು ಅದು. ಸಂಕ್ರಮತಿ, ಸರಿಯಾಗಿ ಮುಂದೆ ಮುಂದಕ್ಕೆ ಹೋಗ್ತಾನೆ ಸೂರ್ಯ ಅನ್ನೋ ಅರ್ಥ ಅದಕ್ಕೆ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ. ಹಾಗಾಗಿ ಸಂಕ್ರಮಣಂ, ಅದೇ ಸಂಕ್ರಾಂತಿ ಅಂತ ಆಡುಭಾಷೆಯಲ್ಲಿ ನಾವು ಹೇಳ್ತೀವಿ. ಹಾಗಾಗಿ ಸೂರ್ಯ ಯಾವ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಾನೆ ಅಂದ್ರೆ ಮೇಷ, ವೃಷಭ, ಮಿಥುನ, ಮೇಷ ಮಾಸ, ವೃಷಭ ಮಾಸ, ಮಿಥುನ ಮಾಸ ಅಂತ ಸೌರಮಾನ ರೀತಿಯ ಮಾಸಗಳು ಇವೆಲ್ಲ. ಅದು ಸಂಕ್ರಮಣದ ದಿನಗಳು, ಅದು 12 ಬರುತ್ತೆ. ಇಲ್ಲಿ ಮಾಸಗಳು ಚಾಂದ್ರಮಾನ ಚೈತ್ರ ವೈಶಾಖ ಜ್ಯೇಷ್ಠ ಅಂತ ಹೇಗೆ ಬರುತ್ತೆ, ಹಾಗೆ ಅದು ರಾಶಿಗಳ ಲೆಕ್ಕಾಚಾರದಲ್ಲಿ ಮೇಷಾದಿ ಮೀನ ಪರ್ಯಂತ 12 ಮಾಸಗಳು ಬರುತ್ತೆ. ಸೌರಮಾನ ಮಾಸ ಅದು 12, 24 ಆಯ್ತು. ಆಮೇಲೆ ಪ್ರತಿ ತಿಂಗಳಿನಲ್ಲೂ ಬರ್ತಕ್ಕಂತಹ ವೈಧೃತಿ ಮತ್ತೆ ವ್ಯತಿಪಾತ ಅನ್ನತಕ್ಕಂತಹ ಯೋಗಗಳು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಇದನ್ನ. ನಾನು ಇದನ್ನ ತುಂಬಾ ಕಡೆ ಹೇಳ್ತಾ ಇರ್ತೀನಿ. ಯಾವ ದಿನ ವೈಧೃತಿ ಅಥವಾ ವ್ಯತಿಪಾತ ಇರತ್ತೆ ಅದನ್ನ ಧರ್ಮಶಾಸ್ತ್ರದಲ್ಲಿ ಮಹಾಪಾತ ಅನ್ನೋ ಒಂದು ಸಿಂಗಲ್ ಟರ್ಮಿನಿಂದ ಕರೆದಿದ್ದಾರೆ. ಯಸ್ಮಿನ್ ದಿನೇ ಮಹಾಪಾತಃ ತದ್ದಿನಂ ವರ್ಜಯೇತ್ ಬುಧಃ. ಪ್ರಾಜ್ಞನಾದವನು ಯಾವ ದಿನ ವೈಧೃತಿ ಅಥವಾ ವ್ಯತಿಪಾತ ಇರುತ್ತೆ ಅಲ್ಲಿ ಮಹಾಪಾತ ಅನ್ನೋದಕ್ಕೆ ವೈಧೃತಿ ವ್ಯತಿಪಾತೌ ಇತ್ಯರ್ಥಃ ಅಂತ ತಗೊಂಡಿದ್ದಾರೆ. ಹಾಗಾಗಿ ಏನಾಗುತ್ತೆ ಅಂದ್ರೆ ಯಾವ ಒಂದು ದಿನದಲ್ಲಿ ವೈಧೃತಿ ಯೋಗ, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಅನ್ನೋದ್ರೊಳಗೆ ಯೋಗ ಅನ್ನೋದು ಒಂದು. ಆ ಯೋಗ ವೈಧೃತಿ ಯೋಗ ಅಥವಾ ವ್ಯತಿಪಾತ ಯೋಗ ಇರುತ್ತೆ. ಅವತ್ತಿನ ದಿನ ಷಣ್ಣವತಿ ಶ್ರಾದ್ದವನ್ನ ಮಾಡಬೇಕಾದ ದಿನ. ಆದ್ದರಿಂದ ಅವತ್ತು ಯಾವುದೇ ಶುಭ ಕೆಲಸವನ್ನು ನೀವು ಮದುವೆ ಆಗಲಿ, ಮುಂಜಿ ಆಗಲಿ, ಗೃಹಪ್ರವೇಶ ಆಗಲಿ, ಈ ಥರದ್ದು ಯಾವುದನ್ನು ಮಾಡಲಿಕ್ಕೆ ಬರೋದಿಲ್ಲ. ಇದು ಸಾಮಾನ್ಯ ಜ್ಯೋತಿಷಿಗಳಿಗೆ ಗೊತ್ತಿಲ್ಲ. ಯಾಕೆ ಅಂದ್ರೆ ತುಂಬಾ ಜನ ಜ್ಯೋತಿಷಿಗಳು ಧರ್ಮಶಾಸ್ತ್ರವನ್ನ ಕೂಲಂಕಷವಾಗಿ ಅಧ್ಯಯನ ಸಂಶೋಧನೆ ಮಾಡಿಲ್ಲ. ಒಂದೊಂದು ಪದಗಳನ್ನು ಬಿಡಿಸಿ ಬಿಡಿಸಿ ಹೇಳ್ತಿದ್ದೀನಿ ನಿಮಗೆ. ಹಾಗಾಗಿ ಏನಾಗುತ್ತೆ ಅಂದ್ರೆ ವೈದ್ಯುತಿ 12 ಬರುತ್ತೆ ಒಂದು ಸಂವತ್ಸರಕ್ಕೆ, ಒಂದು ತಿಂಗಳಲ್ಲಿ ಒಂದು ಬರುತ್ತೆ, ನಕ್ಷತ್ರ ಹೇಗೆ ಬರುತ್ತೋ ಹಾಗೆ. ವ್ಯತಿಪಾತ ಅನ್ನೋದು 12 ಬರುತ್ತೆ. ಸೊ 12 12 12 12 48 ಆಯ್ತು. ಇದಾದ ಮೇಲೆ ಮಹಾಲಯ ಪಕ್ಷ 15 ದಿನ, ಪಾಡ್ಯದಿಂದ ಮಹಾಲಯ ಅಮಾವಾಸ್ಯೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆ ತನಕ ಮಹಾಲಯ ಅಮಾವಾಸ್ಯೆ ಅಂತ ಕರಿತೀವಲ್ಲಿ. ಹಾಗಾಗಿ ಈ 15 ದಿನಗಳು ಸೇರ್ಕೊಳ್ಳುತ್ತೆ. ಇದು ಕೂಡ ಷಣ್ಣವತಿ ಶ್ರಾದ್ದ. ಪ್ರತಿದಿನಾನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆ ತನಕ ಪ್ರತಿದಿನಾನೂ ಕೂಡ ನಾವು ಶ್ರಾದ್ದವನ್ನ ಮಾಡಬೇಕು. ಈ ಎಲ್ಲದಕ್ಕೂ ಕೂಡ ಮುಂದಕ್ಕೆ ಹೇಳ್ತೀನಿ ನಾನು. ಶ್ರಾದ್ದ ಅಂದ್ರೆ ಹೇಗೆ ಕಲಿಯುಗಕ್ಕೆ ಅನ್ನೋದನ್ನ ಹೇಳ್ತೀನಿ ನಾನು. ಅದಾದ ಮೇಲೆ ನಮಗೆ ಯುಗಾದಿಗಳು 4.
ಇದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯುಗಾದಿಗಳು ಅಂದಾಗ ನಮಗೆ ವೈಶಾಖ ಮಾಸದ ಆರ್ಡ್ರಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಮಾಸಗಳ ಲೆಕ್ಕಾಚಾರದಲ್ಲಿ. ವೈಶಾಖ ಶುಕ್ಲ ತೃತೀಯ, ಅದನ್ನ ನೀವು ಅಕ್ಷಯ ತೃತೀಯ ಅಂತ ಕರಿತೀರ. ಇದನ್ನು ಕೂಡ ತುಂಬಾ ಜನ ನನಗೆ ಸಾವಿರಾರು ಜನ ಪ್ರಶ್ನೆ ಮಾಡಿದ್ದಾರೆ, ತುಂಬಾ ಅಲ್ಲ ಸಾವಿರಾರು ಜನ ಪ್ರಶ್ನೆ ಮಾಡಿದ್ದಾರೆ, ಅಕ್ಷಯ ತೃತೀಯ ದಿನ ನಾವು ಮುಹೂರ್ತ ಇಡ್ಬೋದಾ ಇಲ್ವಾ ಅಂತ. ವೈಶಾಖ ಶುಕ್ಲ ತೃತೀಯ ಅನ್ನೋದು ಅಕ್ಷ ತೃತೀಯ ಅಂತ ಹೆಸರು ಅದಕ್ಕೆ. ಆ ಅಕ್ಷ ತೃತೀಯ ಬಂದು ತ್ರೇತಾಯುಗದ ಆದಿ. ತ್ರೇತಾಯುಗದ ಆದಿ ಆದ್ರಿಂದ ಇದು ಷಣ್ಣವತಿ ಶ್ರಾದ್ದಗಳ ಪಟ್ಟಿನಲ್ಲಿ ಸೇರತ್ತೆ. ಆದ್ರಿಂದ ಅವತ್ತಿನ ದಿನ ಶ್ರಾದ್ದವನ್ನು ಮಾಡಬೇಕಾದಂತಹ ದಿನವೇ ಹೊರತು ಯಾವುದೇ ಶುಭ ಕೆಲಸವನ್ನು ಮಾಡತಕ್ಕಂತಹ ದಿನ ಅಲ್ಲ ಅನ್ನೋದನ್ನ ಶಾಸ್ತ್ರ ಸ್ಪಷ್ಟವಾಗಿ ಹೇಳುತ್ತೆ. ಇಷ್ಟು ಸ್ಪಷ್ಟತೆ ನೇರವಾಗಿ ಸಾಕು ಅಂತ ಅನ್ಕೊಳ್ತೀನಿ. ಇನ್ನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದಿನ ಕಲಿಯುಗದ ಆದಿ. ಕಲಿಯುಗ ಯಾವಾಗ ಪ್ರಾರಂಭ ಆಯಿತು ಅಂದ್ರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ, ಅಂದ್ರೆ ಮಹಾಲಯ ಅಮಾವಾಸ್ಯೆಗೆ 2 ದಿನ ಮುಂಚೆ. ಮಹಾಲಯ ಅಮಾವಾಸ್ಯೆಗೆ ಹಿಂದಿನ ದಿನ ಚತುರ್ದಶಿ ಇರುತ್ತೆ ಕೃಷ್ಣ ಪಕ್ಷ, ಅದರ ಹಿಂದಿನ ಕೃಷ್ಣ ಪಕ್ಷ ತ್ರಯೋದಶಿ ಇರುತ್ತೆ. ಅವತ್ತು ಕಲಿಯುಗದ ಆದಿ, ಅದು ಕೂಡ ಷಣ್ಣವತಿ ಶ್ರಾದ್ದದ ಪಟ್ಟಿಯಲ್ಲಿ ಸೇರುತ್ತೆ. ಮತ್ತೆ ಅದು ಪಕ್ಷಮಾಸನೇ ಇರುತ್ತೆ. ಅದರಿಂದ ಯಾವುದು ಶುಭ ಕೆಲಸ ಮಾಡೋದಕ್ಕೆ ಹೋಗೋದೇ ಇಲ್ಲ, 99% ಹೋಗಲ್ಲ ಯಾವುದು. ಇನ್ನು ನೆಕ್ಸ್ಟು ಕಾರ್ತೀಕ ಶುಕ್ಲ ನವಮಿ, ಇದು ಕೃತಯುಗದ ಆದಿ. ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ. ನವಮಿ ತಿಥಿನಲ್ಲಿ ಯಾವ ಶುಭ ಕೆಲಸವನ್ನು ಮಾಡಬಾರದು. ಚತುರ್ಥಿ, ನವಮಿ, ಚತುರ್ದಶಿ, ಇದು ಏನಂತಾರೆ, ನಂದ, ಭದ್ರ, ಜಯ, ರಿಕ್ತ, ಪೂರ್ಣ, ಈ ತಿಥಿಗಳಲ್ಲಿ ರಿಕ್ತ ತಿಥಿ ಅಂತ ಕರಿತೀವಿ ನಾವು. ರಿಕ್ತ ತಿಥಿ, ರಿಕ್ತ ಅಂದ್ರೆ ವರ್ಜ್ಯ ಅಂತ ಅರ್ಥ ಅಲ್ಲಿ. ವರ್ಜ್ಯ ತಿಥಿಗಳು ಚೌತಿ, ನವಮಿ, ಚತುರ್ದಶಿ. ಪ್ರತಿ ಮಾಸದ ಶುಕ್ಲ ಪಕ್ಷದ ಕೃಷ್ಣ ಪಕ್ಷದ ಚತುರ್ಥಿ, ನವಮಿ, ಚತುರ್ದಶಿ ಮೂರು ತಿಥಿಗಳು ರಿಕ್ತ ತಿಥಿಗಳು. ಆದ್ರಿಂದ ಯಾವ ಶುಭ ಕೆಲಸವನ್ನು ಮಾಡೋ ಹಾಗಿಲ್ಲ ಅಲ್ಲಿ. ಕಾರ್ತೀಕ ಶುಕ್ಲ ನವಮಿ ಕೃತಯುಗದ ಆದಿಯಾಗತ್ತೆ, ಆದ್ರಿಂದ ಅವತ್ತು ಯಾವುದು ಶುಭ ಕೆಲಸ ಮಾಡೋ ಹಾಗಿಲ್ಲ. ಇನ್ನು ಕಡೆಯದಾಗಿ ಮಾಘ ಶುಕ್ಲ ಪೂರ್ಣಿಮಾ, ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ, ಅದು ದ್ವಾಪರ ಯುಗದ ಆದಿ ಆದ್ರಿಂದ ಅದು ಷಣ್ಣವತಿ ಶ್ರಾದ್ದಗಳ ಪಟ್ಟಿನಲ್ಲಿ ಬರುತ್ತೆ. ಆದ್ರಿಂದ ಯಾವುದೇ ಶುಭ ಕೆಲಸವನ್ನು ಮಾಡೋ ಹಾಗಿಲ್ಲ. ಇದು 4 ಯುಗಾದಿಗಳು. ಅದೇ ರೀತಿಯಲ್ಲಿ 14 ಮನ್ವಾದಿಗಳು. 14 ಮನ್ವಾದಿಗಳು ಯಾವ್ಯಾವುದು ಅಂತ ನೋಡ್ತು ಅಂದ್ರೆ ನಾವು 14 ಮನ್ವಾದಿಗಳು ಬಂದು ಚೈತ್ರ ಮಾಸದ ಆರ್ಡ್ರಲ್ಲೇ ಹೇಳ್ಕೊಂಡು ಹೋಗ್ತೀನಿ ಅದನ್ನು ಕೂಡ. ಚೈತ್ರ ಶುಕ್ಲ ತೃತೀಯ, ಚೈತ್ರ ಮಾಸದ ಶುಕ್ಲ ಪಕ್ಷದ ತೃತೀಯ ಅಂದ್ರೆ ಯುಗಾದಿ ಆಗ ಮೂರನೇ ದಿನ. ಅವತ್ತು ಸುಮಾರು ಜನ ಮುಹೂರ್ತ ಇಟ್ಟಿರ್ತಾರೆ, ಇಡೋ ಹಾಗೆ ಇಲ್ಲ. ಚೈತ್ರ ಶುಕ್ಲ ಪೂರ್ಣಿಮಾ ಅಂದ್ರೆ ಚಿತ್ರಾ ಪೌರ್ಣಮಿ ಅಂತ ಏನ್ ಕರಿತೀವಿ ಅವತ್ತಿನ ದಿನ. ಅದಾದ್ಮೇಲೆ ಜ್ಯೇಷ್ಠ ಶುಕ್ಲ ಪೂರ್ಣಿಮಾ, ವೈಶಾಖದಲ್ಲಿ ಯಾವುದು ಬಂದಿಲ್ಲ ಇಲ್ಲಿ, ಜ್ಯೇಷ್ಠ ಶುಕ್ಲ ಪೂರ್ಣಿಮಾ. ಇವೆಲ್ಲ ಮನ್ವಾದಿಗಳು, ಒಂದೊಂದಕ್ಕೆ ಒಂದೊಂದು ಮನ್ವಾದಿಗಳು ಅಂತ ಹೆಸರಿದೆ. ಅಷ್ಟೆಲ್ಲ ಡೀಟೇಲ್ ಆಗಿ ನಾವು ಹೋಗ್ತಾ ಇಲ್ಲ ಇಲ್ಲಿ, ಯಾಕಂದ್ರೆ ಧರ್ಮಶಾಸ್ತ್ರ ಗ್ರಂಥಗಳು ಅನೇಕ ಕಡೆ ಅದು ಹೇಳಿದೆ. ಜ್ಯೇಷ್ಠ ಶುಕ್ಲ ಪೂರ್ಣಿಮಾ. ಅದಾದ್ಮೇಲೆ ಆಷಾಢ ಶುಕ್ಲ ದಶಮಿ.
ಆಷಾಢ ಮಾಸದ ಶುಕ್ಲ ಪಕ್ಷದ, ಸಾಮಾನ್ಯವಾಗಿ ಆಷಾಢ ಮಾಸದಲ್ಲಿ ಯಾವುದೂ ಶುಭ ಕೆಲಸ ನಾವು ಮಾಡೋದಿಲ್ಲ, ಅದರಿಂದ ಆಷಾಢದಲ್ಲಿ ನಾವು ಯೂಶಲಿ ಮಾಡೋಕ್ಕೋಗಲ್ಲ. ಇತ್ತೀಚಿನ ದಿನಗಳಲ್ಲಿ ಕೆಲವರು ಮಾಡ್ತಾ ಇದ್ದಾರೆ, ಅದುಗಳಿಗೂ ಆಷಾಢ ಶುಕ್ಲ ದಶಮಿ ಮಾಡೋ ಹಾಗಿಲ್ಲ, ಯಾಕಂದ್ರೆ ಷಣ್ಣವತಿ ಶ್ರಾದ್ದಗಳ ಪಟ್ಟಿನಲ್ಲಿ ಬರುತ್ತೆ ಅದು. ಅದಾದ್ಮೇಲೆ ಆಷಾಢ ಶುಕ್ಲ ಪೂರ್ಣಿಮಾ, ಅದಾದ್ಮೇಲೆ ಶ್ರಾವಣ ಕೃಷ್ಣ ಅಷ್ಟಮಿ, ಗೋಕುಲಾಷ್ಟಮಿ ಅಂತ ಏನು ಆಚರಣೆ ಮಾಡ್ತೀರಾ ನೀವು, ಆ ಶ್ರಾವಣ ಕೃಷ್ಣ ಅಷ್ಟಮಿ ಇದು ಕೂಡ ಮನ್ವಾದಿಗಳು ಇವೆಲ್ಲಾನು 14 ಜನ ಮನುಗಳು, ಅವರ ಹೆಸರಿನಲ್ಲೇ ಈ ಮನ್ವಾದಿಗಳು ಬಂದಿರತಕ್ಕಂಥದ್ದು. ವೈವಸ್ವತ ಮನ್ವಾದಿ, ದೈವತಕ ಮನ್ವಾದಿ, ಬ್ರಹ್ಮ ಸಾವರ್ಣಿಕ, ಇಂದ್ರ ಸಾವರ್ಣಿಕ, ಈ ಥರದ್ದೆಲ್ಲ ಬರುತ್ತೆ. ಹಾಗಾಗಿ ಈ ಒಂದು ಶ್ರಾವಣ ಕೃಷ್ಣ ಅಷ್ಟಮಿ. ಅದಾದ್ಮೇಲೆ ಭಾದ್ರಪದ ಶುಕ್ಲ ತೃತೀಯ. ಭಾದ್ರಪದ ಶುಕ್ಲ ತೃತೀಯ ಅಂದ್ರೆ ಗೌರಿ ಹಬ್ಬದ ದಿನ. ನಿಮಗೆ ಅರ್ಥವಾಗುವ ಭಾಷೆನಲ್ಲಿ ಹೇಳಬೇಕು ಅಂದ್ರೆ ಗೌರಿ ಹಬ್ಬದ ದಿನಾನೂ ಕೂಡ ಮನ್ವಾದಿ ಅದು ಷಣ್ಣವತಿ ಶ್ರಾದ್ದದ ಪಟ್ಟಿನಲ್ಲಿ ಇದೆ. ಆದ್ರಿಂದ ಅವತ್ತು ಹಾಗಾದ್ರೆ ನಾವು ಗೌರಿ ಹಬ್ಬ ಆಚರಣೆ ಮಾಡಬೇಕೋ ಅಥವಾ ಗೋಕುಲಾಷ್ಟಮಿ ದಿನಾನು ಹೇಳಿದ್ರು ನೀವು ಅವತ್ತು ಆ ಹಬ್ಬವನ್ನ ಆಚರಣೆ ಮಾಡಬೇಕು, ನಾವು ಶ್ರಾದ್ದ ಮಾಡಬೇಕು ಅಂದ್ರೆ ಎರಡೂ ಮಾಡಬೇಕು. ಎರಡೂ ಹೆಂಗ್ ಮಾಡಕ್ಕಾಗತ್ತೆ ಅಂತ ಕೇಳಿದ್ರೆ ಶಾಸ್ತ್ರದಲ್ಲಿ ಋಷಿಮುನಿಗಳು ಹೇಳಿಯೋದು, ನಾನು ಹೇಳಿಯೋದಲ್ಲ ಇದು. ಋಷಿಮುನಿಗಳು ಲೆಕ್ಕಾಚಾರ ಬೇರೆ ಇರುತ್ತೆ, ಅವ್ರ ಲೆಕ್ಕಾಚಾರ ನಮಗೆ ಅರ್ಥವಾಗೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದ್ರೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿನಲ್ಲಿ ನೀವು ಬೆಳಗ್ಗೆ ಶ್ರಾದ್ದ ಅಂದ್ರೆ ತರ್ಪಣ ಮಾಡಬೇಕು. ಅದನ್ನ ಮುಂದಕ್ಕೆ ಹೇಳ್ತೀನಿ ನಾನು ಹೇಗೆ ಅಂತ. ತರ್ಪಣ ಮಾಡಬೇಕು. ಸಾಯಂಕಾಲ ಸೂರ್ಯಾಸ್ತ ಆದ್ಮೇಲೆ ನೀವು ಗೋಕುಲಾಷ್ಟಮಿ ಅಂದ್ರೆ ಕೃಷ್ಣನ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯನಲ್ಲಿ ಫಸ್ಟ್ ತರ್ಪಣವನ್ನು ಕೊಡಬೇಕು. ತದನಂತರದಲ್ಲಿ ವ್ರತವನ್ನು, ಗೌರಿ ವ್ರತವನ್ನು ಮಾಡ್ತಕ್ಕಂಥದ್ದು. ಅದು ಹರಿತಾಲಿಕಾ ಗೌರಿ ವ್ರತ ಅಂತಾನೆ ಹೆಸರು ಅದಕ್ಕೆ. ಅದಾದ್ಮೇಲೆ ಆಶ್ವಯುಜ ಶುಕ್ಲ ನವಮಿ, ಆಯುಧ ಪೂಜೆ ದಿನ ಅಂತ ನೀವೇನ್ ಕರಿತೀರ ಅದು ಆಶ್ವಯುಜ ಶುಕ್ಲ ನವಮಿ, ಅದು ಕೂಡ ಶನ್ನ ಮನ್ವಾದಿ ಅದು. ಕಾರ್ತೀಕ ಶುಕ್ಲ ದ್ವಾದಶಿ ಅಂದ್ರೆ ಉತ್ಥಾನ ದ್ವಾದಶಿ ಅಂತ ಏನ್ ಕರಿತೀರ ಅದು ಕಾರ್ತೀಕ ಶುಕ್ಲ ದ್ವಾದಶಿ. ಅವತ್ತು ಎಷ್ಟೋ ಜನ ಮುಹೂರ್ತ ಇಟ್ಬಿಡ್ತಾರೆ, ಮಾಡಬಾರ್ದು ಅವತ್ತು. ಅದೇ ರೀತಿಯಲ್ಲಿ ಕಾರ್ತೀಕ ಶುಕ್ಲ ಪೂರ್ಣಿಮಾ, ಆಮೇಲೆ ಪುಷ್ಯ ಶುಕ್ಲ ಏಕಾದಶಿ. ಇದು ವಿವರಣೆ ಜಾಸ್ತಿ ಬೇಕಾಗತ್ತೆ, ಆದ್ರೆ ನಾನು ಜಾಸ್ತಿ ಕೊಡಕ್ ಹೋಗಲ್ಲ, ಬಹಳ ಸೂಕ್ಷ್ಮವಾಗಿ ಹೇಳ್ತೀನಿ ನಾನು. ಏಕಾದಶಿ ದಿನ ಶ್ರಾದ್ದವನ್ನ ಮಾಡಬಹುದೇ ಇಲ್ಲವೇ ಅನ್ನೋದ್ರ ಬಗ್ಗೆ ತುಂಬಾನೇ ಶಾಸ್ತ್ರಗಳಲ್ಲಿ ಚರ್ಚೆ ಆಗಿದೆ. ಆದರೆ ವೇದವ್ಯಾಸರು ಪುರಾಣಗಳಲ್ಲೂ ಕೂಡ ಮತ್ತೆ ಧರ್ಮಶಾಸ್ತ್ರದ ಕೆಲವು ಗ್ರಂಥಗಳಲ್ಲೂ ಕೂಡ ಹೀಗೆ ಏಕಾದಶಿ ದಿನನೇ ವಿಶೇಷವಾಗಿ ಹೇಳಿದೆ, ಆದ್ದರಿಂದ ಮಾಡಬೇಕು. ಮೃತಾಹಂ ಅತಿಕ್ರಮ್ಯ ಚಂಡಾಲಾಃ ಕೋಟಿ ಜನ್ಮಸು ಅಂತ ಶಾಸ್ತ್ರ ಹೇಳುತ್ತೆ. ಅದೇ ರೀತಿಯಲ್ಲಿ ಇಲ್ಲೂ ಅಷ್ಟೇ, ನಿತ್ಯ ನೈಮಿತ್ತಿಕ ಶ್ರಾದ್ದಗಳನ್ನ ಯಾವತ್ತು ಹೇಳಿದೆಯೋ ಅವತ್ತು ಮಾಡಬೇಕು. ನೈಮಿತ್ತಿಕ ಅಂದ್ರೆ ಈ ನಿಮಿತ್ತವನ್ನ ಆಶ್ರಯಿಸಿಕೊಂಡು ಬಂದಿರತಕ್ಕಂತಹದ್ದು. ಇವಾಗ ನೈಮಿತ್ತಿಕ ದಿನ ನೀವು ಅವತ್ತಿನ ದಿನ ಮಾಡದೆ ಬೇರೆ ಯಾವತ್ತೂ ಮಾಡ್ತೀವಿ ಅಂದ್ರೆ ಅದು ಹೊಂದೋದಿಲ್ಲ ಅದು. ಹಾಗಾಗಿ ಏನಾಗುತ್ತೆ ಅಂದ್ರೆ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ಶ್ರಾದ್ದ ಮಾಡ್ಬೇಕಂದ್ರೆ ಶ್ರಾದ್ದ ಮಾಡಬೇಕು. ಶ್ರಾದ್ದ ಮಾಡಿ ನೀವು ಉಪವಾಸ ಇದ್ರೆ ಉಪವಾಸನೇ ಇರಿ, ಇಲ್ಲ ಫಲಹಾರ ಮಾಡೋದಿದ್ರೆ ಫಲಹಾರ ಮಾಡಿ. ಶ್ರಾದ್ದ ಮಾಡೋದು ಅಂದ್ರೆ ಕಲಿಯುಗದಲ್ಲಿ ತರ್ಪಣ ಕೊಡೋದು ಅಂತ ಅದನ್ನ ಮುಂದಕ್ಕೆ ಹೇಳ್ತೀನಿ ಅಂತ ಹೇಳಿದ್ದೀನಿ ನಿಮಗೆ. ತರ್ಪಣ ಕೊಡಲೇಬೇಕು. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ, ಅದನ್ನ ರಥಸಪ್ತಮಿ ಅಂತ ಕರಿತೀವಿ ಆಡು ಭಾಷೆನಲ್ಲಿ. ಇದು ಕೂಡ ಮನ್ವಾರಿ. ಅದೇ ರೀತಿಯಲ್ಲಿ ಫಾಲ್ಗುಣ ಶುಕ್ಲ ಪೂರ್ಣಿಮಾ ಫಾಲ್ಗುಣ ಮಾಸದ್ದು, ಮತ್ತೆ ಫಾಲ್ಗುಣ ಕೃಷ್ಣ ಅಮಾವಾಸ್ಯೆ ಅಂದ್ರೆ ಯುಗಾದಿಗೆ ಹಿಂದಿನ ದಿನ. ಈ 14 ಕೂಡ ಮನ್ವಾದಿಗಳು ಆಗುತ್ತೆ. ಅದಾದ ಮೇಲೆ ಪೂರ್ವಾಷ್ಟಕಾಶ್ರಾದ್ದಗಳು, ಅಷ್ಟಕಾಶ್ರಾದ್ದಗಳು, ಅನ್ವಷ್ಟಕಾಶ್ರಾದ್ದಗಳು ಅಂತ 5 + 5 + 5 ಹೇಳ್ತೀನಿ ಏನು ಅಂತ. ಪೂರ್ವಾಷ್ಟಕಾಶ್ರಾದ್ದ ಫಸ್ಟು ಅಷ್ಟಕಾಶ್ರಾದ್ದ ಅಂದ್ರೆ ನಾನು ಹೇಳ್ತೀನಿ, ಆಮೇಲೆ ಪೂರ್ವಾಷ್ಟಕ ಅನ್ವಷ್ಟಕ ಹೇಳೋದು ಸುಲಭ ಆಗುತ್ತೆ. ಅಷ್ಟಕಾಶ್ರಾದ್ದ ಅಂದ್ರೆ ಏನು ಅಂದ್ರೆ ಧರ್ಮಶಾಸ್ತ್ರದ ಪ್ರಕಾರ ಭಾದ್ರಪದ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಈ 5 ಮಾಸಗಳ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿನಲ್ಲಿ ಒಬ್ಬ ವ್ಯಕ್ತಿ ಮಾಡಬೇಕಾಗಿರ್ತಕ್ಕಂತಹ ಶ್ರಾದ್ದ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಭಾದ್ರಪದ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಈ 5 ಮಾಸಗಳಲ್ಲಿ ಕೃಷ್ಣ ಪಕ್ಷದಲ್ಲಿ ಅಂದ್ರೆ ಹುಣ್ಣಿಮೆ ಆದ್ಮೇಲೆ ಅಮಾವಾಸ್ಯೆಗೆ ಮುಂಚೆ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿನಲ್ಲಿ ಮಾಡಬೇಕಾದಂತಹ ಶ್ರಾದ್ದಕ್ಕೆ ಅಷ್ಟಕಾಶ್ರಾದ್ದ ಅಂತ ಕರಿತೀವಿ. ಇದು ಬಹಳ ವಿಶೇಷ ಅಂತ ಧರ್ಮಶಾಸ್ತ್ರದಲ್ಲಿ ಹೇಳುತ್ತೆ. ನಾನು ಯಾವುದನ್ನು ಡೀಟೇಲ್ ಆಗಿ ಹೇಳ್ತಾ ಇಲ್ಲ ಇಲ್ಲಿ, ಬಹಳ ವಿಶೇಷ ಇದು. ಇದಕ್ಕೆ ಹಿಂದಿನ ದಿನ ಅಂದ್ರೆ ಈ 5 ಮಾಸಗಳ ಭಾದ್ರಪದ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸಗಳ ಅಷ್ಟಮಿಗೆ ಹಿಂದಿನ ದಿನ ಅಂದ್ರೆ ಸಪ್ತಮಿ ತಿಥಿನಲ್ಲಿ ಮಾಡಬೇಕಾದ್ದು ಪೂರ್ವೇದ್ಯುಹು ಅಂತ ಕರೀತಾರೆ, ಪೂರ್ವಾಷ್ಟಕ ಶ್ರಾದ್ದ ಅಂತಾನೂ ಕರಿಬೋದು ಅದನ್ನು. ಹಾಗಾಗಿ ಪೂರ್ವಾಷ್ಟಕ ಶ್ರಾದ್ದಗಳು ನಮಗೆ ಪೂರ್ವೇದ್ಯು ಅಥವಾ ಪೂರ್ವಾಷ್ಟಕ ಶ್ರಾದ್ದ ಅನ್ನತಕ್ಕಂಥದ್ದು ಈ ಭಾದ್ರಪದ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸಗಳ ಸಪ್ತಮಿ ತಿಥಿಯಲ್ಲಿ ಮಾಡಬೇಕಾದಂತಹ ಶ್ರಾದ್ದಗಳು. ಇನ್ನು ಇದೇ 5 ಮಾಸಗಳ ಅಷ್ಟಕ ಶ್ರಾದ್ದ ಏನಿದೆ ಅದರ ನೆಕ್ಸ್ಟ್ ಡೇ ಅಂದ್ರೆ ನವಮಿ ತಿಥಿ, ಭಾದ್ರಪದ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸಗಳ ನವಮಿ ತಿಥಿಯಲ್ಲಿ ಮಾಡಬೇಕಾದಂತಹ ಶ್ರಾದ್ದಗಳು ಅನ್ವಷ್ಟಕ ಶ್ರಾದ್ದಗಳು. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಅಷ್ಟಮಿ ನವಮಿನಲ್ಲಿ ಯಾವುದೂ ಶುಭ ಕೆಲಸಗಳನ್ನು ನಾವು ಮಾಡೋದಿಲ್ಲ, ಅದರಿಂದ ಯಾರಿಗೂ ಮುಹೂರ್ತ ಇಡೋದ್ಗೂ ಯೂಶುವಲಿ ಇಡಕ್ ಹೋಗಲ್ಲ. ಯೂಶುವಲಿ ಏನು ಗೊತ್ತಿಲ್ಲದೆ ಇರುವಂಥದ್ದು ಇಟ್ಟಿರ್ತಾರೆ ಅಷ್ಟಮಿ ನವಮಿನಲ್ಲೂ ಮುಹೂರ್ತ, ಅದು ಬೇರೆ ವಿಚಾರ. ಆದರೆ ಸಪ್ತಮಿ ಇದೆಯಲ್ಲ ಅದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ ಇಡೋದಿಲ್ಲ, ಯಾಕಂದ್ರೆ ಅದು ಪಿತೃಪಕ್ಷ ಇರುತ್ತೆ. ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಕೃಷ್ಣ ಸಪ್ತಮಿನಲ್ಲಿ ತುಂಬಾ ಜನ ಮುಹೂರ್ತಗಳನ್ನ ಇಟ್ಟಿರ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ಧರ್ಮಶಾಸ್ತ್ರ ಸರಿಯಾಗಿ ಗೊತ್ತಿರೋದಿಲ್ಲ. ಇದು ಅಷ್ಟಕ ಅನ್ನ ಪೂರ್ವಾಷ್ಟಕ ಶ್ರಾದ್ದಗಳನ್ನು ಮಾಡ್ತಕ್ಕಂತಹ ದಿನ.
ಹಾಗಾಗಿ ಆ ಒಂದು ಪೂರ್ವಾಷ್ಟಕ 5, ಅಷ್ಟಕ 5, ಅನ್ವಷ್ಟಕ 5, ಇದಿಷ್ಟೂ ಸೇರಿದ್ರೆ ನಮಗೆ 96 ಆಗುತ್ತೆ. ಲೆಕ್ಕ ಹಾಕೊಳ್ಳಿ ನೀವು. ಅಮಾವಾಸ್ಯೆ 12, ಸಂಕ್ರಾಂತಿಗಳು 12, ವೈಧೃತಿ 12, ವ್ಯತಿಪಾತ 12, ಮಹಾಲಯ ಪಕ್ಷ 15, ಮತ್ತೆ ಯುಗಾದಿ 4, ಮನ್ವಾದಿಗಳು 14, ಪೂರ್ವಾಷ್ಟಕ ಶ್ರಾದ್ದಗಳು 5, ಅಷ್ಟಕ ಶ್ರಾದ್ದಗಳು 5, ಅನ್ವಷ್ಟಕ ಶ್ರಾದ್ದಗಳು 5, ಇದಿಷ್ಟನ್ನು ಕೂಡಿದ್ರೆ 96 ಆಗತ್ತೆ. ಇದನ್ನೇ ಷಣ್ಣವತಿ ಶ್ರಾದ್ದಗಳು ಅಂತ ಕರೀತಕ್ಕಂಥದ್ದು. ಈ ಷಣ್ಣವತಿ ಶ್ರಾದ್ದಗಳು ಅನ್ನೋದು ಯುಗಾದಿ, ಮನ್ವಾದಿ ಎರಡೂ ಸೇರ್ಕೊಳ್ಳುತ್ತೆ. ಇದು ಅಲ್ಲದೆ ಇನ್ನೊಂದು ವಿಚಾರ ಇಲ್ಲಿ ಹೇಳಿರ್ತೀನಿ, ಎಕ್ಸ್ಟ್ರಾ ವಿಚಾರ ಇದು, ಕಲ್ಪಾದಿ ಅಂತ ಕೂಡ ಇನ್ನೊಂದಿದೆ. ಅದರದ್ದು ಲಿಸ್ಟ್ ನಿಮಗೆ ಇವಾಗ ಹೇಳ್ತೀನಿ. ಆದ್ರೆ ಅವತ್ತು ಶ್ರಾದ್ದವನ್ನು ಮಾಡಬೇಕು ಅಂತ ಹೇಳಿಲ್ಲ. ಆದ್ರೆ ಅದು ವಿಶೇಷವಾದಂತಹ ಪರ್ವದಿನಗಳು, ನೀವು ಜಪತಪ ಅನುಷ್ಠಾನಗಳಿಗೆ ತುಂಬಾ ವಿಶೇಷವಾದಂತಹ ದಿನಗಳು. ಹಾಗಾದ್ರೆ ಯಾವುದು ಆ ಒಂದು ಕಲ್ಪಾದಿಗಳು ಅಂತ ನಾವು ನೋಡಕ್ ಹೋಯ್ತು ಅಂದ್ರೆ, ಅಲ್ಲಿ ಕಲ್ಪಾದಿಗಳು ಅನ್ನೋದು ನಮಗೆ ಪ್ರತಿ ಸಂವತ್ಸರದಲ್ಲಿಯೂ ಕಲ್ಪಾದಿಗಳು ಒಟ್ಟು 7 ಇವೆ ಅಂತ ತಗೊಂಡಿದ್ದಾರೆ ಶಾಸ್ತ್ರದಲ್ಲಿ. ಇವುಗಳಲ್ಲಿ ಶ್ರಾದ್ದವನ್ನು ಮಾಡಬೇಕಾಗಿಲ್ಲ ಅನ್ನೋದನ್ನು ಹೇಳಿದ ಶಾಸ್ತ್ರದಲ್ಲಿ. ಹಾಗಾದ್ರೆ ಯಾವುದು ಅದು ಅಂತ ಹೇಳ್ತು ಅಂದ್ರೆ ಚೈತ್ರ ಶುಕ್ಲ ಪ್ರತಿಪತ್ ಅಂದ್ರೆ ಯುಗಾದಿ ದಿನ, ಇದು ಕಲ್ಪಾದಿ. ಹಾಗಾಗಿ ಇದು ಮೊದಲನೇ ಕಲ್ಪಾದಿ. ಎರಡನೇದು ಚೈತ್ರ ಶುಕ್ಲ ಪಂಚಮಿ, ಮೂರನೇದು ವೈಶಾಖ ಶುಕ್ಲ ತೃತೀಯ. ಇದು ಯುಗಾದಿನೂ ಹೌದು, ಕಲ್ಪಾದಿನೂ ಹೌದು. ಧರ್ಮಶಾಸ್ತ್ರದಲ್ಲಿ ಇದನ್ನು ತಗೊಂಡಿದ್ದಾರೆ ವಿಶೇಷವಾಗಿ. ಕಲ್ಪಾದಿ ಲೆಕ್ಕಾಚಾರದಲ್ಲಿ ನಾವು ತರ್ಪಣ ಬಿಡಬೇಕಾಗಿಲ್ಲ, ಆದರೆ ಯುಗಾದಿ ಲೆಕ್ಕಾಚಾರದಲ್ಲಿ ಷಣ್ಣವತಿ ಶ್ರಾದ್ದಗಳ ಪಟ್ಟಿನಲ್ಲಿ ಬರುತ್ತೆ, ಅದರಿಂದ ತರ್ಪಣ ಬಿಡಬೇಕು ಅಕ್ಷಯ ತೃತೀಯ ದಿನ. ಇನ್ನು ಕಾರ್ತಿಕ ಶುಕ್ಲ ಸಪ್ತಮಿ, ಕಾರ್ತಿಕ ಶುಕ್ಲ ಸಪ್ತಮಿ ಇದು ಕಲ್ಪಾದಿ. ಮಾರ್ಗಶಿರ ಶುಕ್ಲ ನವಮಿ ಅದು ಸಪ್ತಮ, ಅದು ಕಲ್ಪಾದಿ. ಮಾಘ ಶುಕ್ಲ ತ್ರಯೋದಶಿ ಇದು ಕಲ್ಪಾದಿ. ಮತ್ತೆ ಫಾಲ್ಗುಣ ಕೃಷ್ಣ ತೃತೀಯ ಇದು ಕಲ್ಪಾದಿ. ಈ ಏಳನ್ನ ನಾವು ಕಲ್ಪಾದಿಗಳು ಅಂತ ಕರಿತೀವಿ. ಸೊ ಹಾಗಾಗಿ ಷಣ್ಣವತಿ ಶ್ರಾದ್ದಗಳ ಪಟ್ಟಿ ಲಿಸ್ಟನ್ನು ನಿಮಗೆ ಇದುವರೆಗೂ ಹೇಳಿದ್ದಾಯ್ತು. ಅವತ್ತಿನ ದಿನ ಆ 96 ದಿನ ಏನು ಆಚರಣೆ ಹೇಗೆ ಮಾಡಬೇಕು ಅಂದ್ರೆ, ಧರ್ಮಶಾಸ್ತ್ರದ ಪ್ರಕಾರ ಶ್ರಾದ್ದವನ್ನೇ ಮಾಡಬೇಕು, ನೈಮಿತ್ತಿಕ ಶ್ರಾದ್ದವನ್ನ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ವಿಭವಾಭಾವಾತ್, ದುಡ್ಡು ಕಲಿಯುಗದಲ್ಲಿ ಅಷ್ಟು ಇರೋದಿಲ್ಲ. ಆದ್ದರಿಂದ ಈ ಶ್ರಾದ್ದಗಳನ್ನ, ನೈಮಿತ್ತಿಕ ಶ್ರಾದ್ದಗಳನ್ನ ಏನು ಹೇಳಿದೆ ಅಲ್ಲಿ ಕಡೆ ಪಕ್ಷ ತಾವು ಯಾರು ಅನುಷ್ಠಾನ ಮಾಡ್ತೀರೋ ಅವರು ತಿಲತರ್ಪಣವನ್ನಾದರೂ ಕೊಡಬೇಕು.
ನಾನು ಕಳೆದ 5 ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಇದನ್ನ. ಹಾಗಾಗಿ ಈ 96 ದಿನಗಳಲ್ಲಿ ಇದಲ್ಲದೆ ಇನ್ನೂ ಕೆಲವು ಎಕ್ಸ್ಟ್ರಾ ವಿಶೇಷ ಇದೆ. ಸದ್ಯಕ್ಕೆ ಇದಿಷ್ಟನ್ನು ಲಿಸ್ಟ್ ಕೊಡಿ ಅಂದಿದ್ದಾರೆ, ನಾನು ಇಷ್ಟು ಕೊಟ್ಟಿದ್ದೀನಿ. ನಾನು ಇನ್ನೂ ಎಕ್ಸ್ಟ್ರಾ ಎಲ್ಲ ಕೆಲವೆಲ್ಲ ಮಾಡ್ತೀನಿ ನಾನು, ಅದು ಬೇರೆ ಲೆಕ್ಕಾಚಾರ. ಇದಿಷ್ಟನ್ನ ಹೇಳ್ತಾ ಇದ್ದೀನಿ ನಾನಿಲ್ಲಿ ಸದ್ಯಕ್ಕೆ. ತಿಲತರ್ಪಣವನ್ನು ಕೊಡಬೇಕು. ಹಾಗೆ ಕೊಟ್ಟ ಮೇಲೆ ನೀವು ಒಂದೇ ಹೊತ್ತು ಊಟ ಮಾಡ್ಬೇಕು ಅವತ್ತಿನ ದಿನ. ನೀವು ಯಾವುದೇ ನಿಮಿತ್ತವಾಗಿ ತರ್ಪಣವನ್ನು ಕೊಟ್ಟಿದ್ದ ದಿನ ಒಂದೇ ಸತಿ ಅನ್ನವನ್ನು ತಿನ್ನಬೇಕು. ನಿಮ್ಮ ಕೈಲಾಗಲ್ಲ ಅಂದ್ರೆ ತರ್ಪಣ ಬಿಟ್ಟು ಬೆಳಗ್ಗೆ ತಿಂಡಿ ತಿನ್ನಿ, ಮಧ್ಯಾಹ್ನ ಅನ್ನ ಊಟ ಮಾಡಿ, ರಾತ್ರಿ ತಿಂಡಿ ತಿನ್ನಿ. ನಾನೇ ಇದು ಶಾಸ್ತ್ರದಲ್ಲಿ ಹೇಳಿಲ್ಲ, ನಾನೇ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಕಾಳಿದಾಸ ಹೇಳೋ ರೀತಿಯಲ್ಲಿ ನಾವು ಮೊದಲು ನಮ್ಮ ಶರೀರ ಜೀವನ್ ಹಿ ಭದ್ರೇ ಭದ್ರಾಣಿ ಪಶ್ಯತೆ ಅಂತ ವೇದವ್ಯಾಸರು ಮಹಾಭಾರತದಲ್ಲಿ ಹೇಳ್ತಾರೆ. ಬದುಕಿದ್ರೆ ತಾನೇ ನಾವು ಧರ್ಮಾಚರಣೆ ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಮ್ಮ ಆರೋಗ್ಯದ ಸಲುವಾಗಿ ನಿಮಗೆ ಇದಕ್ಕಾದ್ರೆ ಉಪವಾಸ ಇರಿ, ಸಂತೋಷ, ತುಂಬಾ ಸಂತೋಷ. ನಾನು ಇಷ್ಟು ವರ್ಷನೂ ಹಾಗೆ ಇದ್ದೆ. ಇತ್ತೀಚೆಗೆ ಕೆಲವು ಸಣ್ಣ ಪುಟ್ಟ ಅನಾರೋಗ್ಯಗಳ ನಿಮಿತ್ತದಿಂದ ಕೆಲವು ಸತಿ ಇದಕ್ಕಾಗ್ತಿಲ್ಲ, ಕೆಲವು ಸತಿ ಇರೋದಿಲ್ಲ. ನಾನು ಮಧ್ಯಾಹ್ನ ಒಂದೇ ಊಟ ಮಾಡ್ತಿದ್ದೆ ನಾನು, ಬೆಳಗ್ಗೆ ಏನೂ ಇಲ್ಲ, ರಾತ್ರಿ ಏನೂ ಇಲ್ಲ, ಅಷ್ಟು ಕಟ್ಟುನಿಟ್ಟಾಗೆಲ್ಲ ಮಾಡಿದ್ದೀನಿ ನಾನು. ಹಾಗಾಗಿ ಒಂದು ಊಟ ಮಧ್ಯಾಹ್ನ, ಮತ್ತೆ ಮಾರನೇ ದಿನನೇ ಊಟ. ನೀವು ನಂಬ್ತೀರೋ ಬಿಡ್ತೀರೋ, ಮಹಾಲಯ ಪಕ್ಷದಲ್ಲಿ 15 ದಿನನೂ ಕೂಡ ಮಧ್ಯಾಹ್ನ ಒಂದೇ ಊಟ ಮಾಡ್ತಿದ್ದೆ ನಾನು, ಏನೂ ಇಲ್ಲ. ಮತ್ತೆ ತುಂಬಾ ಸುಸ್ತಾದ್ರೆ ಹಣ್ಣು ತಿಂತಾ ಇದ್ದೆ ಅಷ್ಟೇ. ಹೀಗೆಲ್ಲ ಕಟ್ಟುನಿಟ್ಟಾಗಿ ಮಾಡ್ತಕ್ಕಂತಹ ಪುಣ್ಯಾತ್ಮರು ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಶ್ರಾದ್ದ, ನೈಮಿತ್ತಿಕ ಶ್ರಾದ್ದವನ್ನ ಮಾಡಬೇಕು. ಬಟ್ ಕಲಿಯುಗದಲ್ಲಿ ಅಷ್ಟು ದುಡ್ಡು ಇರೋದಿಲ್ಲ. ಭಗವಂತ ಅಕಸ್ಮಾತ್ ನಿಮ್ಗೆ ಕೋಟಿ ಕೋಟಿ ಗಟ್ಟಲೆ ದುಡ್ಡು ಕೊಟ್ಟಿದ್ದು ನನಗೆ ಮಾಡೋ ಕೆಪಾಸಿಟಿ ಇದೆ ಅಂದ್ರೆ ಮಾಡಿಬೇಕಾದ್ರೆ ಬಹಳ ಸಂತೋಷ. ತರ್ಪಣವನ್ನು ಬಿಡ್ತಕ್ಕಂತಹದ್ದು ಕಡೆ ಪಕ್ಷ. ಬಿಟ್ಟ ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು? ಯಾರಿಗಾದ್ರೂ ಯೋಗ್ಯನಾದಂತಹ ನೀಡಿರ್ತಕ್ಕಂತಹ ಬ್ರಾಹ್ಮಣನಿಗೆ ನಿಮ್ಮ ಕೈಲಾದಂತಹ ದಾನವನ್ನ ಮಾಡಿ. ಯಾಕೆಂದ್ರೆ ಇವನ್ನೆಲ್ಲ ವಿಶೇಷ ಪರ್ವಕಾಲಗಳು ಅಂತ ಹೇಳುತ್ತೆ. ಏನ್ ಬೇಕಾದ್ರೂ ನೀವು ದಾನ ಮಾಡಿ, ಯಾವ್ದ ಮೃದಾದಿ ಸ್ವರ್ಣ ಪರ್ಯಂತ ಅಂತ ಹೇಳ್ತದಲ್ಲ, ಮಣ್ಣಿನಿಂದ ಬಂಗಾರ ತನಕ ಏನ್ ಬೇಕಾದ್ರೂ ದಾನ ಮಾಡಿ ನೀವು. ನಿಮಗ್ ಬಿಟ್ಟಿದ್ದು ನಾನು ಇದನ್ನು ದಾನಂ ದಾತೃವಶಂ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ದಾನ ಕೊಡೋದು ಅನ್ನೋದು ಕೊಡೋನಿಗೆ ಬಿಟ್ಟಿದ್ದು. ನಾವದು ಇದನ್ನೇ ಕೊಡು ಅದನ್ನೇ ಕೊಡು ಅಂತ ನಾವು ಹೇಳಕ್ಕಾಗಲ್ಲ. Because ನನಗೆ ನಿಮ್ ಪಾಕೆಟ್ ಏನು ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ನಿಮ್ಗೆ ಏನಾಗತ್ತೋ ಅದನ್ನ ಕೊಡಿ. ಅದುಗಳಿಗೂ ವಿಶೇಷವಾಗಿ ನಾನು ಕೊಡಬೇಕು ಅನ್ಸುತ್ತೆ ನಿಮಗೆ. ಈ ಶ್ರಾದ್ದದ ದಿನ, ತರ್ಪಣದ ದಿನಗಳಲ್ಲಿ ವಿಶೇಷವಾಗಿ ದಾನ ಅಂದ್ರೆ ರಾಜತಂ ಪಿತರಹ ಅಂತ ಧರ್ಮಸೂತ್ರ ಇದೆ. ಹಾಗಾಗಿ ಪಿತೃದೇವತೆಗಳಿಗೆ ಬೆಳ್ಳಿ ಬಹಳ ಇಷ್ಟ. ನಿಮ್ಮ ಕೈಲಿ ಆದ್ರೆ ಬೆಳ್ಳಿದ ಏನಾದ್ರು ಐಟಮ್ ದಾನ ಕೊಡ್ಬೋದು. ಎಲ್ಲಾ ದಿನನೂ ಅಂತಲ್ಲ, ಯಾವುದೋ ಒಂದ್ ದಿನ ಕೊಡ್ಬೋದು ಬೇಕಾದ್ರೆ ನೀವು, ಗೊತ್ತಾಯ್ತಾ? ಇಲ್ವಾ ನೀವು ತುಪ್ಪವನ್ನ ದಾನ ಕೊಡ್ಬೋದು, ಇಲ್ವಾ ವಸ್ತ್ರದಾನವನ್ನ ಕೊಡ್ಬೋದು, ತಿಲದಾನವನ್ನ ಕೊಡ್ಬೋದು.
ಗೊತ್ತಾಗ್ತಾ ಇದೆಯಾ? ಧಾನ್ಯ ದಾನವನ್ನ ಕೊಡ್ಬೋದು. ಹೀಗೆ ನಿಮ್ಮ ಕೈಲಿ ಏನಾಗತ್ತೋ, ಛತ್ರಿ, ಚಾಪೆ, ಪಾದರಕ್ಷೆ ಈ ಥರದ್ದೆಲ್ಲ ನಿಮ್ಗೆ ಏನಾಗತ್ತೋ ಅದನ್ನ ಇದು ಅದು ಅಂತ ನಿಮ್ಮ ಕೈಲಿ ಏನಾಗತ್ತೋ ಸಾಲ ಮಾಡ್ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಕೊಡೋ ಮನ್ಸಿದ್ರೆ, ಶ್ರದ್ಧೆ ಇದ್ರೆ, ನಿಮಗೆ ಏಳಿಗೆ ಆಗ್ಬೇಕು ಅನ್ನೋದಿದ್ರೆ, ಅಥವಾ ಶಾಸ್ತ್ರಗಳಲ್ಲಿ ನಿಮಗೆ ನಂಬಿಕೆ ಇದ್ರೆ ಕೊಡಿ. ಇಲ್ಲ ಅಂದ್ರೆ ಕರ್ಮಶ್ರದ್ಧೆ ಇಲ್ಲ ಅಂದ್ರೆ ನೀವು ಕರ್ಮ ಮಾಡ್ಲೇಬೇಡಿ. ಅದನ್ನ ನಾನು ಯಾವಾಗ್ಲೂ ಹೇಳ್ತೀನಿ, ಕರ್ಮಶ್ರದ್ಧೆ ಇದ್ರೆ ಮಾತ್ರ ಯಾವುದೇ ಕರ್ಮ ಮಾಡಿ. ನಿಮಗೆ ಕರ್ಮಶ್ರದ್ಧೆ ಇಲ್ಲ ಅಂದ್ರೆ ಯಾವ ಕರ್ಮವನ್ನು ಮಾಡಬೇಡಿ. ಶ್ರದ್ಧೆ ಇಲ್ಲದೆ ಇರೋ ಕರ್ಮ ಏನು ಪ್ರಯೋಜನ ಇಲ್ಲ, ಉಪ್ಪಿಲ್ಲದೆ ಇರೋ ಅಡುಗೆ ಇದ್ದಂಗೆ. ಹಾಗಾಗಿ ಕರ್ಮಶ್ರದ್ಧೆ ಇರಬೇಕು, ಮಾಡಿ. ಈ ಶ್ರಾದ್ದಗಳನ್ನ ಅಂದ್ರೆ ತರ್ಪಣವನ್ನ ಕೊಟ್ಟು ಯಾರಿಗಾದ್ರೂ ಯಥಾಶಕ್ತಿ ದಾನವನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಇನ್ನು ಕಡೆಯ ಪ್ರಶ್ನೆ, ಈ ಷಣ್ಣವತಿ ಶ್ರಾದ್ದಗಳಲ್ಲಿ ಕೆಲವು ದಿನಗಳು ನಮಗೆ ಮುಹೂರ್ತ ದಿನಗಳು ಸಿಗುತ್ತೆ. ಯಾಕಂದ್ರೆ ಸುಮಾರೆಲ್ಲ ನಮಗೆ ಹುಣ್ಣಿಮೆ, ನವಮಿ, ಈ ಥರದ್ದೆಲ್ಲ, ಅಷ್ಟಮಿ ಈ ಥರದ್ದೆಲ್ಲ ಬಂದಿದೆ. ಕೆಲವು ಏನಾಗಿದೆ ಅಂದ್ರೆ ತದಿಗೆ ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ನಮಗೆ ಚೈತ್ರ ಶುಕ್ಲ ತೃತೀಯ ಮನ್ವಾದಿ ಇದೆ. ಅದೇ ರೀತಿಯಲ್ಲಿ ನಮಗೆ ಇದು ಏನಂತಾರೆ ಆಷಾಢ ಶುಕ್ಲ ದಶಮಿ, ಆಷಾಢದಲ್ಲಿ ಏನು ಮಾಡೋದೇ ಇಲ್ಲ, ಅಕಸ್ಮಾತ್ ಮಾಡೋದು ದಶಮಿನಲ್ಲಿ ಮಾಡೋಗಿಲ್ಲ, ದಶಮಿ ಇದೆ ಅಲ್ಲಿ. ಅದೇ ರೀತಿಯಲ್ಲಿ ನಾವು ಹೇಳಬೇಕು ಅಂದ್ರೆ ಮಾಘ ಶುಕ್ಲ ಸಪ್ತಮಿ, ಅದು ರಥ ಸಪ್ತಮಿ, ಯಾವುದೇ ಶುಭ ಕೆಲಸ ಮಾಡೋ ಹಾಗಿಲ್ಲ. ಅದೇ ರೀತಿಯಲ್ಲಿ ಭಾದ್ರಪದ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸಗಳ ಕೃಷ್ಣ ಪಕ್ಷದ ಸಪ್ತಮಿ ತಿಥಿ, ಅಲ್ಲೂ ಕೂಡ ಯಾವುದೇ ಶುಭ ಕೆಲಸವನ್ನು ಮಾಡೋ ಹಾಗಿಲ್ಲ. ಹಾಗಾಗಿ ಈ ಷಣ್ಣವತಿ ಶ್ರಾದ್ದಗಳ ದಿನ ನೀವು ಮದುವೆ, ಮುಂಜಿ ಅಥವಾ ಗೃಹ ಪ್ರವೇಶ ಈ ಥರ ಯಾವುದೇ ಶುಭ ಕೆಲಸಗಳನ್ನ, ಮುಹೂರ್ತ ಇಡತಕ್ಕಂತಹ ಶುಭ ಕೆಲಸಗಳನ್ನ ಧರ್ಮಶಾಸ್ತ್ರದ ಪ್ರಕಾರ ಮಾಡೋ ಹಾಗಿಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇದಿಷ್ಟೂ ಕೂಡ ಷಣ್ಣವತಿ ಶ್ರಾದ್ದಗಳ ಬಗ್ಗೆ ಒಂದು ಸ್ಥೂಲವಾದಂತಹ ಪರಿಚಯ. ಇದರ ಬಗ್ಗೆ, ಯಾಕಂದ್ರೆ ಇದರ ಆಸಕ್ತರು ತುಂಬಾ ಕಮ್ಮಿ ಜನ ಇದ್ದಾರೆ. ಆದ್ರೆ ಕಮ್ಮಿ ಜನ ಇದ್ದೂ ಕೂಡ ಒಬ್ಬರು ನನಗೆ ಒಂದು ಪ್ರಶ್ನೆ ಕೇಳಿದ್ರು ಏನಾದ್ರು ಒಂದು ಆಡಿಯೋ ವಿಡಿಯೋ ಮಾಡ್ತಕ್ಕಂತಹ ಒಂದು ಸ್ವಭಾವ ನಂದು. ಯಾರೋ ಒಬ್ಬ ಸರಿಯಾದಂತಹ ಕೇಳೋನಿದ್ರೆ ಅವನು ಒಬ್ಬನಿಗೋಸ್ಕರ ಬೇಕಾದ್ರೂ ನಾನು ಒಂದು ಯೂಟ್ಯೂಬಲ್ಲಿ ಮಾಡೋದಕ್ಕೆ ರೆಡಿ ಇದ್ದೀನಿ ನಾನು. ಹಾಗಾಗಿ ಆದ್ರೆ ಸುಮಾರು ಜನ ನನ್ನನ್ನು ಕೇಳಿದ್ರು ಇದನ್ನ, ಬೇರೆ ಊರಿಂದ ಫೋನ್ ಮಾಡಿ ಪಾಪ ಕೇಳಿದ್ರು, ಯಾರೋ ಸೌತ್ ಕೆನರಾ ಕಡೆಯಿಂದ ಫೋನ್ ಮಾಡಿ ನಮಗೆ ದಯವಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡಿ, ನೀವು ಅವಾಗವಾಗ ಹೇಳ್ತಿರ್ತೀರಾ ಅಂತ ಹೇಳಿದ್ರು. ಇದಿಷ್ಟನ್ನ ಯಾರ್ಯಾರು ನನ್ನನ್ನು ಕೇಳಿದ್ರು ಅವ್ರೆಲ್ರಿಗೂ ಸಲ್ಲತ್ತೆ, ಇನ್ನು ಮುಂದಕ್ಕೆ ಬೇರೆಯವ್ರಿಗೂ ಕೇಳೋರ್ಗೂ ಸಲ್ಲತ್ತೆ ಇದೆಲ್ಲಾನು ಕೂಡ. ಆ ಪುಣ್ಯಗಳು ನಿಮಗೂ ಸೇರತ್ತೆ. ಹಾಗಾಗಿ ಇದಿಷ್ಟೂ ದಿನಗಳು ಷಣ್ಣವತಿ ಶ್ರಾದ್ದದ ದಿನಗಳು. ಇದರ ಬಗ್ಗೆ ನಿಮಗೇನಾದರೂ ಸಂಶಯ ಅಥವಾ ಪ್ರಶ್ನೆ ಇತ್ತು ಅಂದ್ರೆ ನೀವು ಅಲ್ಲೇ ಕಮೆಂಟ್ ಮಾಡ್ಬೋದು, ಅಥವಾ ನಮ್ಮ ಮೊಬೈಲ್ ನಂಬರ್ ಏನು ಡಿಸ್ಪ್ಲೇ ಆಗ್ತಿದೆ ಅದಕ್ಕೆ ನೀವು ಮೆಸೇಜ್ ಮಾಡ್ತು ಅಂದರೆ ನಮ್ಮ ಕೈಲಿ ಆಯಿತು ಅಂದರೆ, ಅಥವಾ ನಮಗೆ ಅದಕ್ಕೆ ಮತ್ತೆ ವಾಪಸ್ ಮಾಡಬೇಕು ಅನ್ಸಿದ್ರೆ ಬೇರೆ ಇನ್ನೊಂದು ಆಡಿಯೋನ ವಿಡಿಯೋನ ಬೇಕಾದರೂ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಹಾಗಾಗಿ ಇಷ್ಟು ಹೇಳ್ತಾ ಷಣ್ಣವತಿ ಶ್ರಾದ್ದಗಳ ಬಗ್ಗೆ ಒಂದು ಸ್ಥೂಲವಾದಂತಹ ಪರಿಚಯನ ಕೊಟ್ಟಿದ್ದೀನಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.